ವೀಕ್ಷಕರೆಲ್ಲರಿಗೂ ಕೃಷಿಕಟ್ಟೆ ವಾಹಿನಿಯ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಎಲ್ಲೆಲ್ಲೂ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ತೋಟಗಾರಿಕೆಯ ಭರಾಟೆ ಹೆಚ್ಚುತ್ತಿರುವುದು ಖುಷಿಯ ಸಂಗತಿ. ಕೆಲವರಂತೂ ರಾತ್ರಿಯ ಕನಸಲ್ಲೂ ಕೂಡ ತಮ್ಮ ತೋಟ ಕೈತೋಟಕ್ಕೆ ಅಗತ್ಯವಿರುವ ಗಿಡ ಮರಗಳನ್ನೇ ಕನವರಿಸಿದ್ದು, ಈ ಕುರಿತು ಇಂಟರ್ನೆಟ್ನಲ್ಲಿ ಬ್ರೌಸ್ ಮಾಡುವವರ ಸಂಖ್ಯೆ ಹೆಚ್ಚುತ್ತಿರುವುದು ನಮಗಿರುವ ಹುಮ್ಮಸ್ಸು ಇಮ್ಮಡಿಗೊಂಡಂತಾಗಿದೆ. ಎಕರೆಗಟ್ಟಲೆ ಜಮೀನುಳ್ಳ ರೈತರು ಸೇರಿದಂತೆ ನಗರದಲ್ಲಿರುವ ಸ್ಕ್ವೇರ್ ಫುಟ್ ಫಾರ್ಮರ್ಸ್ ಕೂಡ ತಮ್ಮ ಹಿಡುವಳಿಗಳಲ್ಲಿ ಮಾವು, ಸೇಬು, ಸೀಬೆ, Sapota, ನೇರಳೆ, ಹಲಸು ಮುಂತಾದ ಹಣ್ಣುಗಳು, ವಿದೇಶಿ ಹಣ್ಣುಗಳು, ತೆಂಗು, ಅಡಿಕೆ ಮುಂತಾದ ಗಿಡ ಮರಗಳನ್ನು ನೆಟ್ಟು ವರ್ಷ ಪೂರ್ತಿ ಆದಾಯದ ಅಭಿಲಾಷೆಯಲ್ಲಿ ರಾಜ್ಯಾದ್ಯಂತ ಇರುವ ನರ್ಸರಿಗಳ ತಲಾಶೆಯಲ್ಲಿದ್ದೀರಿ. ನಿಮ್ಮೆಲ್ಲರಿಗೂ ಅನುಕೂಲವಾಗಲಿ ಎಂದು ನಮ್ಮ ಕೃಷಿಕಟ್ಟೆ ವಾಹಿನಿಯವರು ರಾಮನಗರ ಜಿಲ್ಲೆಯ ಚನ್ನಪಟ್ಟಣದಲ್ಲಿ ರಾಮನಗರ ಮೈಸೂರು ಹೈವೇಯಲ್ಲಿರುವ ರಾಜ್ಯಾದ್ಯಂತ ರೈತರ ನಂಬಿಕೆಯನ್ನು ಗೆದ್ದಿರುವ
ಸರ್ ಇವ್ರಿಗೆ ಲೆಗೆಸಿನೇ ಇದೆ ಸರ್. ಇವ್ರು ನೈನ್ಟೀನ್ ತರ್ಟಿಯಿಂದ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ತರ್ಟಿ ಫೈವಿಂದ ನಮ್ಮ ತಂದೆಯವರೇನು ಗಾ ಇಲ್ಲಿಂದನೇ ತೊಗೊಂಡೋಗಿರೋದು ಫಾರ್ಟಿ ಇಯರ್ಸ್ ಬ್ಯಾಕ್.
ಸುಪ್ರಸಿದ್ಧ nursery Syed Ali modern nursery ಗಾರ್ಡನ್ಗೆ ಭೇಟಿ ನೀಡಿದ್ದೆವು.
Channapatna old highway, Bengaluru to Mysuru old highway. ನಮ್ಮದು ಆಲ್ರೆಡಿ ಫ್ರೂಟ್ಸ್ ಎಲ್ಲ ಕಡೆ ಸಿಕ್ಕುತ್ತೆ.
ನಿಮ್ಮ ನರ್ಸರಿಗೆ ಎಂಟ್ರಿ ಆದರೆ ಏನು ನೋಡಬೇಕು ಏನು ನೋಡಬಾರ್ದು ಗೊತ್ತಾಗ್ತಿಲ್ಲ ಸರ್ ನನಗೆ.
ಬನ್ನಿ ಸರ್, ಏನು ನೋಡ್ತೀರಾ ಬನ್ನಿ ಸರ್, ಎಲ್ಲ ತೋರಿಸ್ತೀನಿ ಬನ್ನಿ ಸರ್. ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ಪತ್ರ ನಾಲ್ಕು ವರ್ಷ ಗಿಡನೂ ಸಿಕ್ಕುತ್ತೆ. ಒಂದಡಿ, ನಾಲ್ಕಡಿ, ಎಂಟಡಿ, ಹತ್ತಡಿ ತೋರಿಸ್ತೀನಿ ಬನ್ನಿ. ಉದಾಹರಣೆ ನೋಡಿ, ಇದೈತಲ್ಲ, ಇದು ಮೂರು ವರ್ಷ ಗಿಡ ನೋಡಿ ಹೆಂಗೈತೆ.
ಹೌದು, ಹ್ಞೂ, ಹೌದು
ಇದು ಒಂದು ವರ್ಷದ ಗಿಡ ಸರ್. ಇದು ಐದು ಕೆ ಜಿ ಬ್ಯಾಗು, ಇದು ಅರವತ್ತು ಕೆ ಜಿ ಬ್ಯಾಗು ಸರ್. ನೋಡಿ ಹೆಂಗೈತೆ, ತುಂಬ ಹೆಲ್ತಿ ಗಿಡ, ಹೆಲ್ತಿ ಗಿಡ ಸರ್.
ಹೌದು, ಚೆನ್ನಾಗಿ ತಾಕತ್ತಾಗಿದೆ ಇಡೋದು. ದೊಡ್ಡ ಗಿಡ ತೊಗೊಂಬಿಟ್ರೆ ಆರಾಮಾಗಿ ಹಾಕ್ಬಿಡ್ಬೋದು, ಕೇರ್ಲೆಸ್ಸಾಗಿ ಮಾಡ್ಬೋದು.
ಹೌದು ಸರ್, ಹೌದು ಸರ್. ನಮ್ಮ ರೈತರ ಬಂದರು ಮೂರು ವರ್ಷ ಸಾಕೋದು ಬೇಡ ಸರ್, ಬನ್ನಿ ನಂತಾವು ಒಳ್ಳೆ ಗಿಡ ಕೊಡ್ತೀನಿ. ಈ ವರ್ಷ ಹಾಕಿ ಮೂರು ವರ್ಷ ತೋಟ, ಒಂದು ಗಿಡ ಪಿಗ್ಗ ಬರೋದಿಲ್ಲ ನಿಮಗೆ, ಒಂದು ಗಿಡ ಪಿಗ್ಗ ಡ್ಯಾಮೇಜ್ ಗಿಮೇಜ್ ಬರೋದಿಲ್ಲ.
ಓಕೆ, ಹ್ಞೂ ಹ್ಞೂ
ಎಲ್ಲ ಟ್ರೋನಿಂಗ್ ಮಾಡಿ ಕ್ಲೀನಾಗಿ ಮಡಗಿದ್ದೀವಿ, ಎಲ್ಲ ಕಟ್ ಮಾಡಿ ಟ್ರೋನಿಂಗ್ ಮಾಡಿ ಎಲ್ಲ ಗುಂಪಕ್ಕೆ ಮಡಗಿದ್ದೀವಿ. ನೋಡಿ ಕಟ್ ಮಾಡಿಬಿಟ್ಟು ಟ್ರೋನಿಂಗ್ ಮಾಡಿ ಮಡಗಿದ್ದೀವಿ.
ಹ್ಞೂ ಹ್ಞೂ
ಮಾವಿನ ಗಿಡ ಯಾವತ್ತು ಟ್ರೋನಿಂಗ್ ಮಾಡಿ ಮಡಿಕೊಂಡ್ರೆ ಮಾತ್ರ ಗಿಡ, ಸುಮ್ಮನೆ ಗಿಡ ಹಾಕ್ಬಿಟ್ಟು ದೊಡ್ಡದಾಕ್ಬಿಟ್ರೆ ದೊಡ್ಡದಲ್ಲ, ಟ್ರೋನಿಂಗ್ ಮಾಡಬೇಕು.
ಹೌದು ಹೌದು ಹೌದು.
ನೋಡಿ ಈ ಗಿಡಕ್ಕೆ,
ಹ್ಞೂ
ಈಗ ಈ ಗಿಡಕ್ಕೆ ಇಲ್ಲಿ ಕಟ್ ಮಾಡಿದ್ದೀವಿ, ನಾಲ್ಕು ಎಂಟು ಹದಿನಾರು ಇಪ್ಪತ್ನಾಲ್ಕು.
ಹ್ಞೂ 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 ಹ್ಞೂ
ನೋಡಿ ನಾಲ್ಕು ಎಂಟು ಹದಿನಾರು ಇಪ್ಪತ್ನಾಲ್ಕು.
ಹ್ಞೂ ಓ, ಮೆಥಡ್ ಆಫ್ ಪ್ರೂನಿಂಗ್.
ಹೌದು, ಈ ಥರ ಮಾಡಿಬಿಟ್ಟು ಮಾ ಗಿಡ ಮಾರೋದು ಮೂರು ವರ್ಷ ಗಿಡ.
ಹ್ಞೂ ಹ್ಞೂ
ಸುಮ್ಮನೆ ಮೂರು ವರ್ಷ ಅಂದ್ಬಿಟ್ಟು ಗಿಡ ಹಾಕ್ಬಿಟ್ಟು ಹೆಂಗೆ ಹೆಂಗೆ ಬೆಳ್ಕೊತಿದ್ದ ಹಂಗೆ ಕೊಡೋದಿಲ್ಲ ಸರ್.
ಕರೆಕ್ಟ್ ಕರೆಕ್ಟ್, ಪ್ರೂನ್ ಮಾಡಿ ಕೊಡ್ತೀರಾ.
ಅದಕ್ಕೆ ಕಷ್ಟಪಟ್ಟಿರ್ತೀವಿ ಮೂರು ವರ್ಷ.
ಹೌದು
ಅದು ಏನಂದರೆ ನೋಡಿ, ಈಗ ಇಲ್ಲಿ ಕಟ್ ಮಾಡಿದ ತಕ್ಷಣ ನಾಲ್ಕು ಬರ್ತದೆ. ಇಲ್ಲಿ ನೋಡಿ ಸರ್, ನಾಲ್ಕು ಐತೆ ಇಲ್ಲಿ, ಒಂದು ಎರಡು ಮೂರು ನಾಲ್ಕು ಐತೆ.
ಹೌದು, ಹ್ಞೂ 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 ಹೌದು
ಇಲ್ಲಿ ಅಲ್ಲಿ ಮೇಲೆ ಕಟ್ ಮಾಡ್ತೀವ ಎಂಟು. ನೋಡಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು.
ಹ್ಞೂ ಹ್ಞೂ ಹೌದು
ಅದ್ರ ಮೇಲೆ ಹದಿನಾರು. ನೋಡಿ ಇಲ್ಲಿ ನಾಲ್ಕು, ಇಲ್ಲಿ ನಾಲ್ಕು, ಇಲ್ಲಿ ನಾಲ್ಕು, ಇಲ್ಲಿ ನಾಲ್ಕು, ಇಲ್ಲಿ ನಾಲ್ಕು, ಹಂಗೆ ಟ್ರೋನಿಂಗ್ ಅದು.
ಹ್ಞೂ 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 ಸರ್. ಆಮೇಲೆ
ಇದು Kashmir Apple.
ಹಾಂ ನೋಡ್ರಿ ಇಲ್ಲಿ Kashmir Apple,
ಒಂದು ವರ್ಷಕ್ಕೆ ನಿಮಗೆ ಫಸ್ಲು ಸ್ಟಾರ್ಟ್ ಆಗುತ್ತೆ,
Kashmir Apple ಅಂತ ರೈತರು ಕೇಳ್ತಾ ಇರ್ತಾರೆ.
ಒಂದೇ ವರ್ಷಕ್ಕೆ ಫಸ್ಲು ಸ್ಟಾರ್ಟ್ ಆಗುತ್ತೆ.
ಆ ಗಿಡ ನೋಡಲಿ ಹೆಂಗಿದೆ ಅಂತ.
ಒಂದೇ ವರ್ಷಕ್ಕೆ ಇದು ಐದು ಕೆ ಜಿ ಬ್ಯಾಗು ಸರ್.
ಐದು ಕೆ ಜಿ ಬ್ಯಾಗ್ ನೋಡಿ ಇಲ್ಲಿ ಕಾಶ್ಮೀರ ಆಪಲ್ ಇದೆ ಒಂದು ವರ್ಷಕ್ಕೆ ಸರ್.
ಹೌದು, ಒಂದು ವರ್ಷಕ್ಕೆ ಫಸ್ಟ್ ಸ್ಟಾರ್ಟ್ ಆಗುತ್ತೆ ನಿಮಗೆ ನೋಡಿ. ಹೌದು ಹೌದು, ನಿಮಗೆ ಇಂಪಾರ್ಟೆಂಟ್ ಸರ್, ನಮಗಿಲ್ಲ ಸರ್.
ಈಗ ಇಂಪಾರ್ಟೆಂಟ್ ಸರ್, ಇದು ತುಂಬ ಒಳ್ಳೆ ಇಂಪಾರ್ಟೆಂಟು. ಯಾಕಂದರೆ ಸರ್ ನಿಮ್ಮ ಕಡೆ ಯಾರು ಹಾಕಿದ್ದಾರೆ ರೈತರು?
ನಾಲ್ಕೈದು ಕಡೆ ನಾಲ್ಕೈದು ಜನ ಹಾಕೋರು ಸರ್ ಇಲ್ಲಿ, ತುಂಬ ಚೆನ್ನಾಗೈತೆ.
ಏನಂತಾರೆ ರೈತರು ಹಾಕಿರೋದು? ಓಕೆ,
ಹೌದು, ನಾನು ನಿಮ್ಮದು ಒಂದ್ಸಲಿ ವೀಡಿಯೋ ಮಾಡಿಸುವ, ಅಲ್ಲಿ ಹೋಗ್ಬಿಟ್ಟು ಒಂದು ತೋಟಕ್ಕೆ ಒಂದ್ಸಲಿ ಹೋಗ್ಬಿಟ್ಟು ವೀಡಿಯೋ ಮಾಡಿಸುವ.
ಖಂಡಿತ ಖಂಡಿತ ಮಾಡಿ ಹೋಗೋಣ.
ಅದು
ನೋಡಿ Kashmir Apple ಗಿಡ. ಎಷ್ಟು ಸರ್ ಗಿಡ ಇದು?
ಇದು ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ,
ಓಕೆ, ಇದು ಈ ಗಿಡನ. ಹ್ಞೂ ಹ್ಞೂ ಈಗ ಅವ್ರಿಗೆ ಕನ್ಸೆಷನ್ ಕೊಡ್ತೀರಾ? ಒಂದು ಎಕರೆಗೆ ಕೊಟ್ಟಾಗ ಕೊಡ್ತೀರಾ?
ಮಾಡಿಕೊಡುವ. ನೋಡಿ ತೆಂಗು, ಇದು ಬರೀ ಎಂಡಿರು ಮಾತ್ರ ಸರ್. ತೆಂಗು ಎಂಡಿರು ಎರಡು ವರ್ಷಕ್ಕೆ ಎರಡೂವರೆ ಎರಡೂವರೆ ವರ್ಷಕ್ಕೆ ಫಸ್ಟ್ ಬರ್ತದೆ.
ಓಕೆ. ಹ್ಞೂ ಓಕೆ.
ಇದು ಬಂದು ನಿಮಗೆ ಎರಡು ವರ್ಷದ ಗಿಡ.
ಯಾವ್ದು ತಳಿ?
ಚೆನ್ನಾಗಿ ಬರೀ ಎಂಡಿರು ಮಾತ್ರ, ಕಾಯಿ ಕೊಬ್ಬರಿ ಇಲ್ಲ, ಬರೀ ಎಂಡಿರು ಮಾತ್ರ ಇದು.
ಚೆನ್ನಾಗಿ ಎಳ್ನೀರಿಗೆ ಮಾತ್ರ.
ಹಾಂ, ಎರಡೂವರೆ ವರ್ಷ ಅದು ಬೇರೆ.
ಕಾಯಿ ಹೆಂಗಿರುತ್ತೆ?
ಡಿ ಇಂಟು ಟಿ ಐತೆ, ಟಿ ಟಿ ಟು ಐತೆ, ಟಿಪ್ ಟು ಟಾಲ್ ಐತೆ, ಅದು ಬೇರೆ. ಇದು ಹೈಬ್ರಿಡು, ತುಂಬ ಚೆನ್ನಾಗಿದೆ, ತುಂಬ ಸೈಜ್ ದಪ್ಪ ದಪ್ಪ ಸೈಜು.
ಓಕೆ, ಕಾಯಿ ಕಾಯಿ ಹೆಂಗಿರುತ್ತೆ ನೋಡೋಕ್ಕೆ?
ಬನ್ನಿ ಈಗ ಗ್ರೀನು ಇದು, ಇಲ್ಲಿ ಬನ್ನಿ, ತೋ ರೆಡ್ ತೋರಿಸ್ತೀನಿ ಬನ್ನಿ.
ಹಸಿರಾ ಅಥವಾ ಆರೆಂಜಾ? ಗ್ರೀನ್.
ನೋಡಿ ಇದು ಎರಡು ವರ್ಷ ನೋಡಿ, ಇದು ರೆಡ್ಡು.
ಓಕೆ.
ಇದು ಬಂದು ನಿಮಗೆ ಎರಡು ವರ್ಷದ ಎರಡೂವರೆ ವರ್ಷದ ಗಿಡ, ಇನ್ನು ಎರಡು ವರ್ಷಕ್ಕೆ ಫಸ್ಟು ಬರ್ತದೆ ಸರ್.
ಹ್ಞೂ ಓಕೆ,
ಇದು ಬಂದು ನಿಮಗೆ ತೋರಿಸಿ ಹತ್ತಡಿ ಬರ್ತದೆ ಸರ್ ಗಿಡ, ಹೈಟು ಗಿಡ ಹತ್ತಡಿ ಬರ್ತದೆ.
ಏನು ಫುಲ್ಲು ಅಷ್ಟೇ, ಮ್ಯಾಕ್ ಮ್ಯಾಕ್ಸಿಮಮ್ ಅಷ್ಟೇ ಬರೋದು.
ಹೌದು, ಹತ್ತಡಿ, ಹೌದು, ಅದು ಅಷ್ಟೇ.
ಹ್ಞೂ ಹ್ಞೂ
ಇದು ಸಿಕ್ಸ್ಟಿ ಕಿಲೋ ಬ್ಯಾಗ್, ಅರವತ್ತು ಕೆ ಜಿ ಬ್ಯಾಗಲ್ಲಿ. ಇದು ಸಿಲೋನ್ ಡಾರ್ಫು, ಸಿಲೋನ್ ಡಾರ್ಫು ಆರೆಂಜು, ಆರೆಂಜ್ ಐತೆ, ಯೆಲ್ಲೋ ಐತೆ, ಗ್ರೀನ್ ಐತೆ ಇದರಲ್ಲಿ.
ಓಕೆ, ಸಿಲೋನ್ ಡಾರ್ಫ್. ಹ್ಞೂ
ಇದು ಆರೆಂಜು ಟಿಪ್ ಟು ಟಾಲು.
ಓಕೆ.
ಇದು ಎರಡು ವರ್ಷ ಮೂರು ವರ್ಷದ ಗಿಡ ಇದು.
ಹಾಂ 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 ಓಕೆ.
ನಿಮಗೆ ಇನ್ನೂ ಇದು ಟಿಪ್ ಟು ಟಾಲು, ಇದು ಮೂರು ವರ್ಷದ ಗಿಡ. ಇನ್ನೂ ನಾಲ್ಕು ವರ್ಷ ಬೇಕು ಸರ್ ಈ ಕಾಯಿ ಬರೋಕ್ಕೆ.
ಹ್ಞೂ ಹ್ಞೂ ಓಕೆ.
ಒಂಬಳೆ ಕಡಿಯೋಕ್ಕೆ ನಾಲ್ಕು ವರ್ಷ ಬೇಕು.
ಹ್ಞೂ ಹ್ಞೂ ಹ್ಞೂ
ಒಟ್ಟು ಏಳು ವರ್ಷ. ಏಳು ವರ್ಷದಲ್ಲಿ ನಾವು ಮೂರು ವರ್ಷ ಸಾಕಿದ್ದೀವಿ, ಇನ್ನು ನಾಲ್ಕು ವರ್ಷ ಸಾಕಿದ್ರೆ ನಿಮಗೆ ಫಸ್ಟು ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಸುಮ್ಮನೆ ಈ ದೊಡ್ಡ ಗಿಡ ತೊಗೊಂಬಿಟ್ಟು ಎರಡು ವರ್ಷಕ್ಕೆ ಬರ್ತದೆ ಅಂದರೆ ಬರೋದಿಲ್ಲ, ಖಂಡಿತ ಬರೋದಿಲ್ಲ.
ಹ್ಞೂ ಹ್ಞೂ ಹೌದು,
ಹೈಬ್ರಿಡ್ ಬರ್ತದೆ, ಟಿಪ್ ಟು ಟಾಲ್ ಬರೋದಿಲ್ಲ.
ನಾಲ್ಕು ವರ್ಷ ಹೋಗ್ಬೇಕು.
ನಾಲ್ಕು ವರ್ಷ ಬೇಕು ಸರ್. ಇದು ಆಲ್ರೆಡಿ ನಿಮಗೆ ಎಂಟು ಅಡಿ ಐತೆ, ಹತ್ತಡಿನೂ ಬರ್ತದೆ.
ಓಕೆ. ಹ್ಞೂ
ಇದು ಮೂರು ವರ್ಷ ಸಾಕಬೇಕು ಸಾಕಬೇಕು.
ತೆಂಗು ಕೊಬ್ಬರಿನೂ ಆಗುತ್ತೆ, ಎಳ್ನೀರು ಆಗುತ್ತೆ.
ಕೊಬ್ಬರಿ, ಕಾಯಿ, ಎಂಡೀರು ಮೂರು ಆಗುತ್ತೆ ಸರ್.
ಓಕೆ
ಇದರಲ್ಲಿ ಇದರಲ್ಲಿ ಡಿ ಇಂಟು ಟಿ ಐತೆ, ಟಿ ವಿ ಟಿ ಐತೆ, ಸಿಲೋನ್ ಡಾರ್ಫ್ ಐತೆ, ಸಿಲೋನ್ ಎಲ್ಲೋ ಐತೆ.
ಸರ್, ಯಾವ ವೆರೈಟಿ ಅಡಿಕೆ ನಿಮ್ಮ ಹತ್ರ ಇರೋದು?
ತೀರ್ಥಹಳ್ಳಿ ನಾಟಿ ಅಡಿಕೆ ಸರ್, ತೀರ್ಥಹಳ್ಳಿ ನಾಟಿ ಅಡಿಕೆ.
ಓಕೆ, ಇದು ತೋರಿಸಿ ಇನ್ನೊಂದು ಸರಿ.
ಹೌದು, ತೋರಿಸ್ತೀನಿ ಸರ್.
ಚಿಕ್ಕದು ಯಾವುದು?
ಇದು ಇಪ್ಪತ್ತು ಕೆ ಜಿ ಬ್ಯಾಗ್ ಸರ್.
ಇಪ್ಪತ್ತು ಕೆ ಜಿ ಬ್ಯಾಗು.
ಇದು ಇಪ್ಪತ್ತು ಕೆ ಜಿ ಬ್ಯಾಗು, ಇದು ಹತ್ತು ಕೆ ಜಿ ಬ್ಯಾಗು, ಇದು ಅರವತ್ತು ಕೆ ಜಿ ಬ್ಯಾಗು, ಇದು ಅರವತ್ತು ಕೆ ಜಿ ಬ್ಯಾಗು.
ಓಕೆ. ಹಾಂ, ಆಮೇಲೆ ಹಾಂ ಹಾಂ ಇದು ಇದು ಓಕೆ. ಹಾಂ ಹಾಂ ಓಕೆ
ನಿಮ್ಗೆ ಎರಡು ಕೆ ಜಿ ಬ್ಯಾಗು ತೋರಿಸ್ತೀನಿ ಬನ್ನಿ, ಹಂಗೆ ಹಂಗೆ ಬನ್ನಿ.
ಓಕೆ ಸರ್, ರೇಟ್ ಹಂಗೆ?
ಇದು ಅಡಿಕೆ ಗಿಡ ಇಪ್ಪತ್ತೈದು ರೂಪಾಯಿ ಸ್ಟಾರ್ಟ್ ಆಗುತ್ತೆ, ಒಂದು ಇನ್ನೂರೈವತ್ತು ರೂಪಾಯಿ ಗಂಟೆ ಐತೆ, ಮುನ್ನೂರು ರೂಪಾಯಿ ಗಂಟೆನೂ ಐತೆ.
ಹಾಂ,
ಇದು ಲವಂಗ ಸರ್, ಇದು ಲವಂಗ,
ಯಾವುದು ತಗೊಳ್ಳಿ ಗಿಡ ತೋರಿಸಿ
ಲವಂಗ ಸರ್
ಸರ್. ಲವಂಗ ಈಗ ಈ ಥರದ್ದು ನಮ್ಮ ಕಡೆ ಹಾಕ್ಬೋದಾ?
ಹಾಕೋಬೋದು ಸರ್.
ಓ ಹಾಂ.
ತೆಂಗಿನ ಮಧ್ಯ ಒಂದು ನಾಲ್ಕು ಗಿಡ ಮಧ್ಯೆ ಆ ಕಡೆ ಈ ಕಡೆ ಹಾಕೊಂಬಿಟ್ರೆ ಚೆನ್ನಾಗಿ ಬರ್ತದೆ.
ಹ್ಞೂ ಈ ಲವಂಗ ಹಾಕಿದ್ರಾ ರೈತರು? ಹಾಕಿ ತೊಗೊಂಡು ಹಾಕಿದ್ರಾ?
ಹೌದು, ಲವಂಗ ಬಂದು ಹೂವನೇ, ಅದು ಹೂವು ನಾಲ್ಕು ವರ್ಷಕ್ಕೆ ಬಂದ್ಬಿಡ್ತದೆ.
ಹ್ಞೂ ಹ್ಞೂ ಹೌದೌದು.
ನಾಲ್ಕು ವರ್ಷಕ್ಕೆ ಕಟಾವು ಮಾಡೋದು ನೀವು.
ಹಾಂ ಹಾಂ ರೈತರು ಏನಂತಾರೆ ತೊಗೊಂಡೋಗ್ರಿ?
ಹೌದು, ತುಂಬ ಖುಷಿ ಪಡ್ತಾರೆ ನೋಡ್ಬಿಟ್ಟು, ತುಂಬ ಖುಷಿ ಪಡ್ ತುಂಬ ಖುಷಿ ಪಡ್ತಾರೆ.
ಹಾಂ ಹಾಂ ಓಕೆ, ತುಂಬ ಡಿಮ್ಯಾಂಡ್ ಇದೆಯಾ Cricket ball?
ಹಾಂ ಹೌದು, ಐತೆ ಸರ್, ಐತೆ. ನಮ್ಮ ರೈತರು ಬಂದವರು ತುಂಬ ಹೆಲ್ಪು.
ಹ್ಞೂ
ರಿಟರ್ನ್ಗೆ ಮಾತ್ರ ಇದೇ ತುಂಬ ಇಷ್ಟಪಡೋದು. ಇದರಲ್ಲಿ ಜಾಮೂನು, Kalipatti ಮೂರು ನಾಲ್ಕು ರೇಟ್ ಐತೆ. ಇದು ಮಾತ್ರ cricket ball, original cricket ball. ಚಿಕ್ಕ ಗಿಡ ಸರ್ ಇದು, ಇದು ಚಿಕ್ಕ ಗಿಡ.
ಹಾಂ ಹಾಂ
ಇದು ಇನ್ನೂ ಇನ್ನೂರ ಎಂಬತ್ತು ರೂಪಾಯಿ ಆಗುತ್ತೆ, ಇನ್ನೂರು ಇನ್ನೂರ ಎಂಬತ್ತು ರೂಪಾಯಿ ಆಗುತ್ತೆ.
ಓಕೆ,
ಸೈಜಿನ ಮೇಲೆ ರೇಟ್ ಆಗುತ್ತೆ. ಇದು Sapota, Kalipatti, Kalipatti, Cricket ball, ಖಾಲಿ ಜಾಮೂನು, Kalipatti, ಮೂರು ರೇಟ್.
Kalipatti, okay okay. ಹಾಂ ಹಾಂ ಹ್ಞೂ ಹ್ಞೂ
ಆಮೇಲೆ ರೆಡ್ Sapota ನ ತೋರಿಸ್ತೀನಿ ಒಂದಲ್ಲ ಐತೆ.
ಇದೆಷ್ಟು ವರ್ಷ ಗಿಡ?
ಇದು ಎರಡು ವರ್ಷದ್ದು, ಹತ್ತು ಕೆ ಜಿ ಕವರು, ಅದು ಐದು ಕೆ ಜಿ ಕವರು.
ಎರಡು ವರ್ಷದ್ದು, ಹತ್ತು ಕೆ ಜಿ ಕವರು. ಹಾಂ ಹಾಂ ಓಕೆ ಓಕೆ ಓಕೆ.
ಇದು ಬಂದು ನಿಮಗೆ ಫೈವ್ ಫೀಟ್ ಬರ್ತದೆ, ಅದು ಫೋರ್ ಫೀಟ್ ಬರ್ತದೆ.
ಹ್ಞೂ ಸರ್, ನಿಮ್ಮಲ್ಲಿ ಮ್ಯಾಂಗೋ ವೆರೈಟೀಸು ಅಂದರೆ ರೈತರು ತುಂಬ ಡಿಮ್ಯಾಂಡ್ ಮಾಡೋಂಥ ವೆರೈಟೀಸ್ ಯಾವಿದ್ದಾವೆ?
Ratnagiri Alphonse sir, Ratnagiri Alphonso ನೋಡಿ ಸರ್ ಇಲ್ಲಿ, ಇದು ರತ್ನಗಿರಿ Alphonso.
okay ಓಕೆ.
ಇದು ಬ ಇದು ಬಂದು ನಿಮಗೆ ಆರು ಅಡಿ ಬರ್ತದೆ ಸರ್. ಇದು ಬಂದು ಇಪ್ಪತ್ತು ಕೆ ಜಿ ಕವರು ಬನ್ನಿ ನೋಡಿ, ಇದು ಬಂದು ಇಪ್ಪತ್ತು ಕೆ ಜಿ ಕವರು.
ಹ್ಞೂ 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 ಓಕೆ.
ಇನ್ನು ಬನ್ನಿ, ಇನ್ನು ವಿಶೇಷ ನೋಡಿ, ವಿಶೇಷ ಇಲ್ಲಿ ಬನ್ನಿ.
ಹ್ಞೂ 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 ಹ್ಞೂ
ಇದು ಡಬಲ್ ಸ್ಟೋನ್, ಡಬಲ್ ಸ್ಟೋನ್ ಒಂದು ಎರಡು double Stone Single Alphonso.
okay, double stone grafting. Okay.
ಇದು ಬಂದು ನಿಮಗೆ ಸಿಕ್ಸ್ ಫೀಟ್ ಬರ್ತದೆ ಸರ್ ನೋಡಿ, ಸಿಕ್ಸ್ ಫೀಟ್ ಬರ್ತದೆ.
ಹಾಂ ಹಾಂ ಇಪ್ಪತ್ತು ಕೆ ಜಿ ಕವರು.
ಇದು ಇಪ್ಪತ್ತು ಕೆ ಜಿ ಕವರ್ ಸರ್, ಇದು ಇಪ್ಪತ್ತು ಕೆ ಜಿ ಕವರು.
ಓಕೆ.
ಇದರಲ್ಲಿ ನಿಮಗೆ ಹತ್ತು ಕೆ ಜಿ ಕವರು ನೋಡಿ ಸರ್, ಇದು ಹತ್ತು ಕೆ ಜಿ ಕವರು. ಇದು ಬನ್ನಿ, ಇದು ಹೌದು ಸೇಮು ನೋಡಿ, ಇದು ಹತ್ತು ಕೆ ಜಿ ಫುಲ್ ರಫೀಸ್ ಗಿಡ.
ಇದು ಸೇಮ್ ಸೇಮ್ ವೆರೈಟಿ.
ಇಲ್ಲಿ ನೋಡಿ, ನೋಡಿ ನಾನು ತುಂಬ ಹೊಡಿತೀನಿ ನೋಡ್ಕೊಳ್ಳಿ. ಏನು ಒಂಚೂರು ಹಾಕ್ಬಿಟ್ರೆ ಹೇಳ್ಬಿಡಿ ನೀವು, ಒಂಚೂರು ಅದು ನಮ್ಮ ತಾವು ಬೆತ್ತಿಗೆ ಎತ್ಕೊಳ್ಳೋದು ಅದೆಲ್ಲ ಇಲ್ಲ, ನಾಟಕ ಪಾಟಕ ಎಲ್ಲ.
ಹ್ಞೂ
ಒಳ್ಳೆ ಗಿಡ ಕೊಡ್ತೀನಿ, ತುಂಬ ರಫೀಸ್ ಮಾಡಿ ನೀವು, ಏನೂ ಆಗೋದಿಲ್ಲ. ಈಗ ಬನ್ನಿ ಜೈಂಟು ಗಿಟು ನೋಡಿ, ಈ ಜೈಂಟ್ ಬಿಚ್ಕೊಳ್ಳೋದೆಲ್ಲ ಏನೂ ಇಲ್ಲ. ಬನ್ನಿ ತೋರಿಸ್ತೀನಿ ನೋಡಿ, ಈ ಜೈಂಟ್ ಬಿಚ್ಕೊಳ್ಳೋದೆಲ್ಲ ಏನು ತೊಂದರೆ ಇಲ್ಲ, ಫುಲ್ ಜೈಂಟ್ ಕ್ಲಿಯರ್ ಆಯಿತು.
ಹ್ಞೂ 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 ಹ್ಞೂ
ಇದು ಬಂದು ಒಂದು ವರ್ಷ ಗಿಡ ಸರ್ ಇದು.
ಹ್ಞೂ
ಇದು ಬಂದು ನಿಮಗೆ ಒಂದು ಫೋರ್ ಫೀಟ್ ಫೋರ್ ಫೀಟ್ ಬರ್ತದೆ.
ಹ್ಞೂ
ಇದು ಐದು ಕೆ ಜಿ ಬ್ಯಾಗು, ಇದು ಬರ್ತದೆ ಆಲ್ರೆಡಿ. ಅಂದರೆ ಲೆಕ್ಕ ನಿಮಗೆ ಫೋರ್ ಫೀಟ್. ಬನ್ನಿ, ಇದು
ಸರ್, ಇದಕ್ಕೂ ಇದಕ್ಕೂ ವ್ಯತ್ಯಾಸ ಏನು? ಈಗ ಯಾವ ಫಲ ಬಿಡುತ್ತೆ?
ಇದು ಟ್ವೆಂಟಿ ಕಿಲೋ ಬ್ಯಾಗ್ ಸರ್, ಇದು ಫೈವ್ ಕಿಲೋ ಬ್ಯಾಗು.
ಹಾಂ ಹಾಂ
ಅಂದರೆ ನಮ್ಮಲ್ಲಿ ಈಗ ತೋತ Totapuri ಬಂದು Krishnagiri ಯಿಂದ ಬರ್ತದೆ, ಆಲ್ಫಾನ್ ಬಂದು ಮಹಾರಾಷ್ಟ್ರದಿಂದ ಬರ್ತದೆ, Badami ಬಂದು ತಮಿಳ್ನಾಡಿನ ಬರ್ತದೆ, Chittoor Chittoor ಇಂದ Badami ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ನಾಲ್ಕು ಸ್ಟೇಟಿಂದ ಗಿಡ ಬರ್ತದೆ.
ಓಕೆ
ಯಾವುದು? Alphonso, Badami, ಕಾದರು, ಹಿಂಗೆ ಮೂರು ನಾಲ್ಕು ವೆರೈಟಿ ಒಂದೇ ಜ ಒಂದೇ ವೆರೈಟಿ ನಾಲ್ಕು ಕಡೆಯಿಂದ ಬರ್ತದೆ.
ಓಕೆ.
ನಮ್ಮ ರೈತರ ಬಂದವರು ಯಾವ ಗಿಡ ಬೇಕೋ ಅದು ಕೊಡ್ತೀನಿ ಸರ್. ಬನ್ನಿ ಹೇಳಿ.
ಸರ್, ಈಗ ಯಾವಾಗ ಫಲ ಬರುತ್ತೆ, ಇದು ಯಾವ ಫಲ ಬಿಡುತ್ತೆ
ಇದು ನಿಮಗೆ ಒಂದು ವರ್ಷ ಬರ್ತದೆ ಸರ್.
ಅದು?
ಇದು ಇನ್ನು ಎರಡು ವರ್ಷದ ಹಾಕಬೇಕು, ಒಂದು ವರ್ಷದ ಗಿಡ ಎರಡು ವರ್ಷ ಹಾಕಬೇಕು.
ಓಕೆ, ಡಿಫ್ರೆನ್ಸ್ ಇದೆಯಲ್ಲ.
ಇದು ಟ್ವೆಂಟಿ ಕಿಲೋ ಬ್ಯಾಗು, ಇದು ಫೈವ್ ಕಿಲೋ ಬ್ಯಾಗು.
ಹಾಂ ಹೌದು. ಹಾಂ ಹಾಂ
ನಿಮ್ಮ ಹಿಂದೆ ಆಯ್ತು ನೋಡಿ, ಹಂಗೆ ತಿರುಗಿ ಹಂಗೆ ತಿರುಗಿ ನೋಡಿ, ಇದು ಮೂರು ವರ್ಷದ ಗಿಡ ಇದು.
ಹಾಂ ಹಾಂ
ಇದು ನೋಡಿ, ಇದು ಸಿಕ್ಸ್ಟಿ ಕಿಲೋ ಬ್ಯಾಗು, ಅರವತ್ತು ಕೆ ಜಿ ಬ್ಯಾಗು.
ಓಕೆ
ಇದು ಬಂದು ನಿಮಗೆ ನಾಲ್ಕಿಂದ ಆರು ಅಡಿ ಬರ್ತದೆ, ಆರಿಂದ ಎಂಟು ಅಡಿ ಬರ್ತದೆ. ಇದು
ಸರ್, ಈಗ ನೀವು ಅಲ್ಲಿ ಹೇಳಿದೆ ಫೈವ್ ಕಿಲೋ ಟ್ವೆಂಟಿ ಕಿಲೋ, ಇದು ಬಂದ್ಬಿಟ್ಟು
ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ
ಹಾಂ ಏನು ವ್ಯತ್ಯಾಸ?
ನಾವು ಸಾಕ್ತೀವಿ ಸರ್, ನಾವು ಸಾಕಿ ಆ ಗಿಡ ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ. ಹಾಂ
ನೀವು ಒಂದು ವರ್ಷ ತೊಗೋಗ್ಬೋದು, ಸ್ವಲ್ಪ ನೋಡೋರು ಕಮ್ಮಿ ಕೇರ್ಲೆಸ್ ಮಾಡ್ತೀವಿ ಅಂದರೆ ಎರಡು ವರ್ಷ ತೊಗೊಳ್ಳಿ, ಇನ್ನೂ ಕೇರ್ಲೆಸ್ ಅಂದರೆ ಮೂರು ವರ್ಷ ಗಿಡ ತೊಗೊಂಡು ತೋಟ ಮಾಡಿಕೊಡಿ ಅಷ್ಟೇ.
ಹ್ಞೂ
ನೋಡಿ, ಇದು ಐದು ವರ್ಷದ್ದು ಮಾವು, ಮುರ್ಷದ್ ಪಸಂದ್.
ಏನಿದು ಮಾವು? ಯಾವ್ದು ವೆರೈಟಿ?
ಮೂವತ್ತು ಪರ್ಸೆಂಟ್ ಐತೆ.
ಮುರ್ಷದ್ ಪಸಂದ್.
ಒಂದು Kalapad ಐತೆ.
ಓಕೆ ಓಕೆ ಓಕೆ.
Kalapad ನೋಡಿ ಈ ಕಡೆ ಐತೆ. ಇಲ್ಲಿ ನೋಡಿ, ಇದು ಕಾಲ, ಇದು ನೂರು ಕೆ ಜಿ ಬ್ಯಾಗು.
ಇದು ಎಷ್ಟು ಕೆ ಜಿ ಬ್ಯಾಗು? ಎಷ್ಟು ಕೆ ಜಿ ಬ್ಯಾಗ್ ಸರ್ ಇದು?
ಇಲ್ಲಿ ನೋಡಿ ಸರ್, ಇಲ್ಲಿ.
ಎಷ್ಟು ವರ್ಷದ ಬ್ಯಾಗ್ ಗಿಡ ಇದು?
ಹಾಂ, ಐದು ವರ್ಷದ ಗಿಡ, ಮೂರು ವರ್ಷದ ಕಾಯಿ ಬರ್ತಾ ಇದೆ.
ಇದು ಎಷ್ಟು ವರ್ಷದ ಗಿಡ? ಓಕೆ.
ಹೌದು, ಬನ್ನಿ.
ಹಾಂ ಓಕೆ. ಹಾಂ ಸೂಪರ್. ಅದು
ನಾಲ್ಕು ವರ್ಷದ ಗಿಡ ಅದು Kalapad.
ಯಾವುದು ವೆರೈಟಿ?
ಹೌದು ಸರ್, ನೋಡಿ ಇದು ಮ್ಯಾಂಗೋ.
ಇದು ಮುರ್ಷದ್ ಪಸಂದ್. ಏನು ಸರ್ ಮ್ಯಾಂಗೋ ಎಷ್ಟು ಹತ್ರ ಇದೆ?
ಹೌದು ಐತೆ ಸರ್, ನೋಡಿ
ಹಾಂ ಹಾಂ.
ಕವರಲ್ಲಿದೆ ಸರ್, ಕವರಲ್ಲಿ ಇದು.
ಕವರ್ನ ಉಣ್ಣಿದ್ದೀರಾ? ಯಾರೋ ಕೇಳ್ದಂಗೆ ಕಿತ್ಕೊಳ್ಬೋದಾ?
ಹೌದು, ಕವರಲ್ಲಿದೆ ಸರ್. ನಾವು ಕಿತ್ಕೊಬಿಡ್ತೀವಿ, ಕವರಲ್ಲಿದೆ ಸರ್. ಈ ಥರ ದೊಡ್ಡ ಪ್ಲಾಂಟ್ಸು ನಮ್ಮದು ಮೇನ್, ದೊಡ್ಡ ಪ್ಲಾಂಟ್ಸು ನಮ್ಮದು ಮೇನ್.
ಓಕೆ ನೋಡಿ. ಹಾಂ ಹಾಂ ಹಾಂ. ಬೇರೆ ಒಳಕ್ಕೆ ಹೋಗಿಲ್ವ ಭೂಮಿ ಒಳಕ್ಕೆ?
ಇಲ್ಲ ಇಲ್ಲ ಇಲ್ಲ, ಎತ್ತು ತೋರಿಸಿ ತೋರಿಸ್ಬಿಡ್ತೀನಿ ಈಗ.
ತೋರಿಸಿ ನೋಡೋಣ ಆಗಲಿ.
ಅದರೊಳಗೆ ಹೋಗಿದ್ದೆ.
ಡ್ಯಾಮೇಜ್ ಡ್ಯಾಮೇಜ್ ಆಗಲ್ವಾ?
ಇಲ್ಲ ಇಲ್ಲ, ಡ್ಯಾಮೇಜ್ ಬರೋದಿಲ್ಲ ಸರ್, ಡ್ಯಾಮೇಜ್ ಬರೋದಿಲ್ಲ ಸರ್.
ಡ್ಯಾಮೇಜ್ ಬರಲ್ಲ. ಓಕೆ ನೋಡಿ ನೋಡಿ ಇಲ್ಲಿ ತೆಗಿತಾರೆ ಅವರು.
ನೋಡಿ ಸರ್, ನೋಡಿ, ಡ್ಯಾಮೇಜ್ ಆಗೋದಿಲ್ಲ ಸರ್, ಆಗೋದಿಲ್ಲ.
ಆಗೋದೇ ಇಲ್ಲ. ಓಕೆ ಓಕೆ ಓಕೆ.
ಸುಮ್ಮನೆ ಮಳಗಿದ ಗಾಳಿ ಬರ್ತಿಗೆ, ಇವಾಗ ಮಳೆಗಾಲ ಸ್ಟಾರ್ಟ್ ಅಲ್ವಾ, ಈ ಮಳೆಗಾಲಕ್ಕೆ ಬೊಗ್ಬಿಡ್ತಾರೆ ಅಂದ್ಬಿಟ್ಟು ಸುಮ್ಮನೆ ಊತಾಕಿರ್ತೀವಿ.
ಹಾಂ ಹಾಂ ಹಾಂ. ಓಕೆ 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 ನೋಡಿ.
ಬನ್ನಿ, ದೊಡ್ಡ ಗಿಡ ತೋರಿಸ್ತೀನಿ ನಿಮಗೆ.
ಹ್ಞೂ ಓಕೆ.
ನೋಡಿ Sapota ಇದು, ಇದು ಬಂದು ನಿಮಗೆ ಇದು hundred kilo bag, hundred kilo bag
ಹ್ಞೂ hundred kilo bag, hundred K G ಬ್ಯಾಗಲ್ಲಿ ಇವರು Sapota ಇಟ್ಟಿದ್ದಾರೆ.
Sapota full ಫಸ್ಲು ನೋಡಿ ಸರ್,
ಓ ಆಲ್ರೆಡಿ ಫಸಲು ಬಿಡ್ತಾ ಇದೆ.
ಫಸ್ಲು ಫುಲ್ ಫಸ್ಲು ಐತೆ.
ಎಷ್ಟು ವರ್ಷದ ಸರ್ ಇದು?
ಇದು ನಾಲ್ಕು ವರ್ಷದ್ದು. ಹೌದು, ಇದು ಫುಲ್ ಫಸ್ಲು ಇತ್ತು.
ನಾಲ್ಕು ವರ್ಷದ ಗಿಡ. ಓಕೆ.
ನಾವು ನೀರು ಏನು ಮಾಡ್ತೀವಿ, ನಾಲ್ಕು ದಿವ್ಸಕ್ಕೆ ಒಂದ್ಸಲಿ ಹಾಕ್ತೀವಲ್ಲ, ಉದುರೋಗುತ್ತೆ.
ಹ್ಞೂ ಹ್ಞೂ
ನಾವು ಡೈಲಿ ನೀರು ಹಾಕ್ಬಿಟ್ಟು ಇದು ಬಿಡ್ತದೆ. ಇದು ಜಾಮೂನ್ Sapota
ಹಾಂ ಸರ್, ಯಾವುದು ವೆರೈಟಿ ಇದು? ಓಕೆ. ಕಾಯಿ ಎಷ್ಟು ದಪ್ಪ ಬರುತ್ತೆ
full heavy size sir, K ಜಿಗೆ ಒಂದು ಎಂಟು ಬರ್ತದೆ.
ಸರ್? ಈಗ ಕಾಯಿ ತೋರಿಸಿರಲ್ಲ ಅದು ಎಷ್ಟು ದಿನ ಕಾಯಿ ಇದು?
ಹೌದು,
ತೋರಿಸಿ ಅದು ಕಾಯಿ ತೋರಿಸಿ ಒಂದ್ಸರಿ.
ಅದು ಒಂದು ತಿಂಗಳು, ಒಂದು ತಿಂಗಳದು.
ಓಕೆ.
ಹ್ಞೂ ಹೌದು ಹೌದು.
ಎಷ್ಟು? ಒಂದು ತಿಂಗಳಾಗಿದೆ. ಒಂದು ತಿಂಗಳಾಗಿದೆ. ಇನ್ನೆಷ್ಟು ತಿಂಗಳಿಗೆ ಕಟಾವು ಮಾಡಬೇಕು?
ಇನ್ನೊಂದು ಹದಿನೈದು ಇಪ್ಪತ್ತು ಒಂದು ತಿಂಗಳು ಹೋಗ್ಬೇಕು ಸರ್ ಇನ್ನು. ನೋಡಿ, ಇದು ಅವಕಾಡು, ಇದು ಮೂರು ವರ್ಷದ ಗಿಡ.
ಹ್ಞೂ ಹಾಂ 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 ಮೂರು ವರ್ಷದ.
ಇದು ಅವಕಾಡು ಶಿ ಅರವತ್ತು ಕೆ ಜಿ ಬ್ಯಾಗು, ಮೂರು ಅರವತ್ತು ಕೆ ಜಿ ಬ್ಯಾಗು ಅವಕಾಡು.
ಯಾವ ವೆರೈಟಿ ಇದು?
Green bulb.
Green bulb. Okay. ಹಾಂ ಹಾಂ ಹಾಂ.
ಹೌದು, ಇಲ್ಲಿ ಬನ್ನಿ. ಇದು ಸ್ಟಾರ್ ಬೋಟು, ದೊಡ್ಡ ಸೈಜು, ಅರವತ್ತು ಕೆ ಜಿ ಬ್ಯಾಗು.
ಓಕೆ. ಹ್ಞೂ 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 ಓಕೆ.
ಹೌದು, ಇಲ್ಲಿ ಬನ್ನಿ, ಈ ಕಡೆ ಬನ್ನಿ, ಹಿಂಗೆ ತೋರಿಸ್ತೀನಿ ನಿಮಗೆ. ಬನ್ನಿ. ಇದು ವಾಟರ್ ಆಪಲ್ಲು, ಇಲ್ಲಿ ಬಿಟ್ಟಿದೆ ನೋಡಿ, ರೆಡ್ಡು ರೆಡ್ಡು ಪಿಂಕು ವೈಟು ಮೂರು ವೆರೈಟಿ ಬರ್ತದೆ ಅದರಲ್ಲಿ.
ಹ್ಞೂ Water apple.
Water apple ಬನ್ನಿ ನೋಡಿ, ಇದು ಮೋಸಂಬಿ, ಇದು ಮೋಸಂಬಿ ಎಮ್ ಎಮ್ ಕೆ ಇದು Sithapal.
Water apple. ಮೂಸಂಬಿ. ಯಾವುದು? Sithapal.
ಹೌದು, ನಮ್ಮ ರೈತರ ಬಂದವರು ಇದು ಹಾಕ್ಕೊಂಡ್ರೆ ತುಂಬ ಉಪಯೋಗ ಸರ್.
ಹಾಂ ಹೇಳ್ಬಿಡಿ ಸರ್, ಅದು ಏನೊಂದು ಸ್ವಲ್ಪ ಸ್ಪೆಷಾಲಿಟಿ.
ಇದು ಎಮ್ ಎಮ್ ಕೆ ಗೋಲ್ಡನ್ ಬಿಟ್ಟು ನ್ಯೂ Sithapal ಇದು.
ಹ್ಞೂ ಓಕೆ.
ಇದು Maharashtra Ratnagiri ರತ್ನಗಿರಿಯಿಂದ ಬರ್ತದೆ.
ಹ್ಞೂ
ಒಂದು Sithapal ಈ ಸೈಜ್ ಬರ್ತದೆ.
ಓಕೆ.
ಒಂದು ಬೀಜ ಒಂದು ಇಪ್ಪತ್ತು ಬೀಜ ಬರ್ತದೆ, ಹತ್ತು ಐದು ಬೀಜ ಬರ್ತದೆ ಅಷ್ಟೇ.
ಹ್ಞೂ
ಹೆವಿ ಸೈಜು, ಒಂದು ಕೆ ಜಿ ಅರ್ಧ ಕೆ ಜಿ ಬರ್ತದೆ ಇದು ಒಂದು.
ಓಕೆ. ಬೆಳೆದು ಈಸಿನಾ?
ಇದು ನೋಡಿ, ಹಾಂ, ತುಂಬ ಒಳ್ಳೇದು ಸರ್.
ಬೆಳೆದು ಈಸಿ, ಏನು ರಿಸ್ಕ್ ಇಲ್ಲ. ಓಕೆ. ಇದು ಹಣ್ಣು ರೆಡಿ ಇದೆ.
ಇದು ರೆಡಿ ಗಿಡ, ಇದು ರೆಡಿ ಗಿಡ.
ಅಂದರೆ ಹಾಕ್ಬಿಟ್ಟು ಯಾವ ಫಲ ಬರುತ್ತೆ?
ಇದು ಬರೋ ವರ್ಷ ಬರೋ ವರ್ಷ ಬರ್ತದೆ.
ನೆಕ್ಸ್ಟ್ ಇಯರ್ ಬರುತ್ತೆ.
ಹೌದು, ಇದು ನೋಡಿ ಕಿತ್ತಲೆ ನೋಡಿ, ಎಲ್ಲ ಕಾಯಿ ಬಿಟ್ಟೆ, ಫುಲ್ ಕಾಯಿ ಕೊಡೋಕೆ ಕಿತ್ತಲೆ ಸರ್.
ಹ್ಞೂ ಯಾವ ರೇಟ್ ಇದು? ಕೊಡಗಿನ ಕಿತ್ತಲೆ.
ಹೌದು, ಫುಲ್ ಬಂದಿದೆ.
ಹಾಂ. ಓ ಸೂಪರ್ ಸರ್ ಇದು
ಇದು ಮೂರು ವರ್ಷ ಗಿಡ ಇದು, ಎಲ್ಲಾದ್ರೂ ಕಾಯಿ ಐತೆ ನೋಡಿ ಸರ್.
ಕೊಡಗಿನ ಕಿತ್ತಲೆ. ಕೊಡಗಿನ ಕಿತ್ತಲೆ ನೋಡಿ, ಎಲ್ಲ ಎಲ್ಲದರಲ್ಲೂ ಕಾಯಿ ಬಿಟ್ಟಿದೆ ಆಗಲೇ.
ಹಾಂ ಹೌದು, ಎಲ್ಲಾದ್ರೂ ಕಾಯಿ ಇದೆ ಸರ್.
ಎಷ್ಟು? ಮೂರು ವರ್ಷ ಗಿಡ.
ಒಂದು ಇಪ್ಪತ್ತು ಇಪ್ಪತ್ತು ಮೂವತ್ತು ಕಾಯಿ. ಇದು ಮೂರು ವರ್ಷದ ಗಿಡ.
ನೀವು ಮೂರು ವರ್ಷ ಮೇಂಟೈನ್ ಮಾಡಿಬಿಟ್ಟಿದ್ದೀರಾ?
ಹೌದು, ಮೂರು ವರ್ಷದ ಗಿಡ, ಅರವತ್ತು ಕೆ ಜಿ ಬ್ಯಾಗು. ನಿಮ್ಮ ಕೈಲಿ ನಿಮ್ಮ ನಮ್ಮ ಸುಮ್ಮನೆ ನೋಡಿ ಕಾಣ್ತದೆ, ನಮ್ಮ ಕೈಲಿ ಎತ್ತಕ್ಕೂ ಆಗೋಲ್ಲ ಸರ್ ಇದು.
ಓಕೆ, ಅರವತ್ತು ಕೆ ಜಿ. ಹ್ಞೂ ಅಯ್ಯಪ್ಪ.
ಈ ಬ್ಯಾಗ್ ಎತ್ತಕ್ಕೂ ಆಗೋಲ್ಲ ನಮ್ಮ ಕೈಲಿ, ಇಬ್ಬರು ಮೂರು ಜನ ಬೇಕು ಎತ್ಕೊಳ್ಳಿಕ್ಕೆ.
ಹಾಂ ಹಾಂ ಹಾಂ.
ಇದು Dasheri,
Dasheri ಮ್ಯಾಂಗೋ. ಓ ಒಳ್ಳೆ ಮ್ಯಾಂಗೋ ಇದೆ. ಎಷ್ಟು ಕೆ ಜಿ ಕವರ್ ಅದು?
ಇದು ಅರವತ್ತು ಕೆ ಜಿ ಬ್ಯಾಗು,
ಹ್ಞೂ ಹ್ಞೂ ಎಷ್ಟು ವರ್ಷಕ್ಕೆ ಬರುತ್ತೆ?
ಬರೋ ವರ್ಷಕ್ಕೆ ಬರ್ತದೆ. ಇದು ಮೂರು ವರ್ಷ ಗಿಡ ಆಗಿ ಮೂರು ವರ್ಷ ಆಗಿದೆ, ಇನ್ನೊಂದು ವರ್ಷಕ್ಕೆ ಕಾಯಿ ಬಂದ್ಬಿಡ್ತದೆ.
ಓ ಹೋ ಹೋ. ಹ್ಞೂ ಕಾಯಿ ಬಂದ್ಬಿಡುತ್ತೆ.
ಹೌದು,
ಓಕೆ. ಏ ಒಂದು ಒಂದು ಗಿಡಕ್ಕೆ ಎಷ್ಟು ಕಾಯಿ ಬಿಡುತ್ತೆ ಇದು ಅಂದಾಜು?
ನೂರು ಮೇಲೆ ಬಿಡ್ತದೆ ಸರ್, ನೂರು ಕಾಯಿ ಮೇಲೆ ಬರ್ತದೆ.
ಹ್ಞೂ ಟೇಸ್ಟ್ ತುಂಬ ಚೆನ್ನಾಗಿರ್ತದೆ, ಒಳ್ಳೆ ಒಳ್ಳೆ ವೆರೈಟಿ.
ತುಂಬ ಚೆನ್ನಾಗಿದೆ. Dasheri ಅಲ್ವಾ ಸರ್?
ಹೌದು.
Dasheri ಕೆ ನೋಡಿ, ಇದು ಬೈಗಂಪಲ್ಲಿ, ಇದು ಬೈಗಂಪಲ್ಲಿ.
ಹಾಂ ಹಾಂ ಬಂಗನಪಲ್ಲಿ, ಬಗನಪಲ್ಲಿ, ಬನೇಶಾನ್, ಬೆನಿಶಾ.
ಹೌದು ನೋಡಿ, ಇದು ಇಮಾಮ್ ಪಸನ್, ಇಮಾಮ್ ಪಸನ್, Rumani, Kesar, ಈ ಥರ ಎಲ್ಲ ವೆರೈಟಿ ಐತೆ.
ಹ್ಞೂ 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 ಹೌದು. ಓಕೆ. ನೋಡಿ, ಇವರು ಇಮಾಮ್ ಪಸಂದ್ ಗಿಡ ತರಿಸ್ತಾ ಇದ್ದಾರೆ ಈಗ. ತುಂಬ ಡಿಮ್ಯಾಂಡ್ ಬರ್ತಾ ಇದೆ ಅದಕ್ಕೆ. ಟೇಸ್ಟ್ ತುಂಬ ಚೆನ್ನಾಗಿರ್ತದೆ ಅಂತ ಬಿಟ್ಟು ಹೇಳ್ತಾಯಿದ್ರು.
ಇಮಾಮ್ ಪಸನ್ ಒಂದು ವರ್ಷದ್ದು.
ಹ್ಞೂ
ಇದು ಬಂದು ನಾಲ್ಕು ಅಡಿ ಗಿಡ. ನನ್ನ ಆರು ಅಡಿ ಇದ್ರೂ ಇದು ನಾಲ್ಕು ಅಡಿ ಗಿಡ. ಈ ಕಡ್ಡಿ ಲೆಕ್ಕ
ನಾಲ್ಕು ಅಡಿ. ಓಕೆ, ಒಂದು ವರ್ಷ ಗಿಡ.
ಒಂದು ವರ್ಷದ್ದು.
ಹಾಂ, ಪ
ನಿಮಗೆ ಮೂರು ವರ್ಷದ ಗಿಡ ಬೇಕಂದ್ರೆ ಏನು ಎಂಟು ಅಡಿ ಬರ್ತದೆ,
ಈಗ ನಾವು ಹಾಕಿದ್ರೆ ನೆಕ್ಸ್ಟ್ ಟೂ ಇಯರ್ಸ್ ಬರ್ತದೆ.
ಬಂದ್ಬಿಡ್ತದೆ.
ಹ್ಞೂ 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 ಮೇಯ್ನು ರೈತರಿಗೂ ನಿಮಗೆ ಫೋನ್ ಮಾಡ್ತಾರೆ, ಗಿಡಗಳು ಬೇಕು ಅಂತ ಹೇಳ್ತಾರೆ.
ಇದು ಮೂರು ವರ್ಷ ಸಾಕ್ಬೇಕು ಸರ್. ಹೇಳಿ,
ನೀವು ಅವ್ರಿಗೆ ಇಲ್ಲಿಂದ ಕಳ್ಸೋದಿರ್ಬೋದು ಅಥವಾ ಅವ್ರು ಬರೋದಿರ್ಬೋದು, ನೀವು ಹೆಂಗೆ ಹೇಳ್ತೀರಾ ಅವ್ರಿಗೆ?
ನಾನು ಫಸ್ಟು ಅವ್ರು ಬರಬೇಕು ದಯವಿಟ್ಟು.
ಹ್ಞೂ
ನೀವು ವೀಡಿಯೋದಲ್ಲಿ ತುಂಬ ಚೆನ್ನಾಗಿ ಕಾಣ್ತದೆ, ತುಂಬ ಸಂತೋಷ ನಮಗೆ. ನೋಡಿ, ಒಳ್ಳೇದು ವೀಡಿಯೋ ನೋಡಿ, ನಾನು ಬೇಡ ಅನ್ನೋದಿಲ್ಲ.
ಹ್ಞೂ
ಮುಂದೆ ಎಲ್ಲೋ ಶೋಕಿ ಮಾಡಿ ಬರ್ತೀವಲ್ಲ, ಹಂಗೆ ಬನ್ನಿ, ಒಂಥರ ತಿರುಗಾಡ್ದಂಗೆ ಆಯ್ತಿದೆ, ನೋಡ್ಕೊಡಿ. ನಿಮ್ಗೆ ಇಷ್ಟ ಐತೆ ನಮಗೆ ಹೇಳಿ, ಇಲ್ಲಿಂದ ನಾನು ಗಾಡಿ ಮಾಡಿ ಕಳಿಸ್ತೀನಿ.
ಓಕೆ.
ನಾವು ಕಳಿಸಿ ಅಂದರೆ ನಿಮಗೆ ಸ್ಯಾಟಿಸ್ಫೈ ಆಗೋದಿಲ್ಲ, ನಾನು ಗಿಡ ಕೊಡೋದಿಲ್ಲ ಹಂಗೆ.
ಹ್ಞೂ
ನೀವು ಒಂದ್ಸಲಿ ಬಂದು ನೋಡ್ಕೊಂಡೋಗಿ ನಾಳೆ ಕಳಿಸ್ಕೊಡ್ತೀನಿ ಹಾಗೆ.
ಹ್ಞೂ ಹ್ಞೂ ಹೌದು, ಪರಿಚಯ ಆಗಬೇಕು.
ಪದಾರ್ಥ ಒಳ್ಳೆ ಗಿಡ ಕೊಡ್ತೀನಿ.
ಹೌದು, ಪರಿಚಯ ಆಗಬೇಕು ಒಂದ್ಸರಿ.
ಹೌದು, ಒಂದ್ಸಲಿ ನೀವು ಬಂದುಬಿಟ್ರೆ ನೋಡ್ಗಿ ನೋಡ್ಕೊಂಬಿಟ್ಟು ಹೊಂಟೋಗಿ ನಾನು ಒಳ್ಳೆ ಗಿಡ ಕಳಿಸ್ಕೊಡ್ತೀನಿ ಹಾಗೆ.
ಹ್ಞೂ ಓ ಗುಡ್, ಒಳ್ಳೇದು. ನೋಡಿರಿ, ರೈತರು ಪಾಪ ಕೇಳ್ತಾ ಇರ್ತೀರಾ, ಫೋನ್ ಮಾಡಿಬಿಟ್ಟು ತಕ್ಷಣ ಕಳಿಸ್ಬಿಡಿ ಅಂತ ಕೇರ್ಲೆಸ್ ಮಾಡೋಕ್ಕೋಗ್ಬೇಡಿ.
ಇಲ್ಲ ಸರ್, ಇದು ನೋಡಿ, ನಮ್ಮ ರೈತರು ಬಂದವರು ವೀಡಿಯೋ ನೋಡಿದ ತಕ್ಷಣ ಖುಷಿ ಆಗುತ್ತೆ, ಅವ್ರು ಫೋನ್ ಮಾಡ್ತಾರೆ ಕರ್ಸ್ಕೊಡಿ ಅಂದ್ಬಿಟ್ಟು.
ಹ್ಞೂ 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 ಹೌದು
ನಾನು ಕಳ್ಸ್ಕೊ ಕಳಿಸ್ಕೊಡ್ತೀನಿ. ಇದು ನೂರಾರು ವರ್ಷ ಬರೋ ಪದಾರ್ಥ ಸರ್.
ಹೌದು.
ಒಂದಿನದಾದರೆ ಬಟ್ಟೆನೇ ತೆಗ್ಬಿಸಾಕ್ಬೋದು.
ಹ್ಞೂ
ಈ ಥರ ಇದು ಆ ಥರ ಅಲ್ಲ ಸರ್. ಒಂದು ಸಲ ಹಾಕ್ಬಿಟ್ರೆ ಮೂರು ತಲೆ ನಾಲ್ಕು ತಲೆ ಬರೋದು ಪದಾರ್ಥ. ಒಂದ್ಸಲಿ ಕಣ್ಣು ನೀವು ಲಕ್ಷಾಂತರ ರೂಪಾಯಿ ಭೂಮಿಗೆ ಹಾಕ್ತೀರಿ ಪದಾರ್ಥ, ಒಂದ್ಸಲಿ ಕಣ್ಣಲ್ಲಿ ನೋಡ್ಬಿಡಿ, ನೋಡಿಬಿಟ್ಟಿದ್ದೀವಿ ಕಳ್ಸ್ಕೊಡಿ ಕಳ್ಸ್ಕೊಡಿ, ಇಂಥ ಗಾಡಿ ಮಾಡಿ ಕಳ್ಸ್ಕೊಡ್ತೀವಿ ನಾವೇ.
ಹ್ಞೂ ಹ್ಞೂ ಓಕೆ ಸರ್, ಇನ್ನೂ ಏನು ಸ್ಪೆಷಲ್ ಗಿಡಗಳಿದಾವೆ ನಿಮ್ಮ ಹತ್ರ?
ಹೌದು
ನೀವು ಇಷ್ಟೊತ್ತು ತುಂಬ ತೋರಿಸಿದ್ರಿ.
ಸರ್, ಬೇಜಾನ್ ವೆರೈಟಿ ಇದೆ ಸರ್, ಯಾವುದಿಲ್ಲ ಅಂತಲ್ಲ.
ಹ್ಞೂ
ನಾನು ಮೆಕೋಟ ಮೇಲೆ ಅಲ್ಲಿ ಮಡಗಿ ನೋಡಿ, ನಾನು ಮೆಕೋಟ ಮೇಲೆ ಮಡಗಿ ನೋಡಿ, ನಿಮ್ಗೆ ನಿಮ್ಗೆ ತೋರಿಸಿದ್ದೆ, ನೀವು ಹೇಳಿ ಯಾವ ಗಿಡಕ್ಕೆ ಕೇಳಿದ್ದಕ್ಕೆ ನಾನು ತೋರಿಸಿದ್ದದು, ಇಲ್ಲ ತೋರಿಸ್ತಾ ಇಲ್ಲ ನಾನು.
ಹೌದು ಸರ್. ಆಮೇಲೆ ಹೌದು, ಆಮೇಲೆ ಮಿಯಾಜಾಕಿ.
ಅಷ್ಟೊಂದು ವೆರೈಟಿ ಐತೆ. ಮ್ಯಾಜಿಕ್ ಐತೆ ಸರ್, ಮ್ಯಾಜಿಕ್ಕೆ ಕಡಿಮಂಗೆ ಎಲ್ಲ ಐತೆ ಸರ್.
ಓಕೆ. ಹ್ಞೂ ಹ್ಞೂ ಹ್ಞೂ
ಎಲ್ಲ ಗಿಡನೂ ಮಡಗಿದ್ದೀನಿ. ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ಮೂರು ವೆರೈಟಿನೂ ಐತೆ ಸರ್.
ಓಕೆ ಓಕೆ. ಹ್ಞೂ ಹ್ಞೂ ನೀವು ಅದೇ ಹೇಳಿದ್ರಿ, ರೈತರು ಬಂದು ಇಲ್ಲಿ ಬಂದು ಒಂದ್ಸರಿ ನಿಮ್ಮ ಹತ್ರ ಭೇಟಿ ಮಾಡಿ ಪರಿಚಯ ಮಾಡಿಕೊಂಡು ನೀವು ಅವ್ರಿಗೆ ಕಳಿಸ್ಕೊಡ್ತೀರಾ?
ಹೌದು, ಬನ್ನಿ. ಹೌದು, ಕಳ್ಸ್ಕೊಡ್ತೀವಿ ಬನ್ನಿ.
ಓಕೆ.
ನಮ್ಮ ರೈತರು ಬಂದವರು ನಮ್ಮ ನರ್ಸಿಗೆ ಬನ್ನಿ, ಫಸ್ಟು ಭೇಟಿ ಮಾಡಿ.
ಹ್ಞೂ
ಎಲ್ಲೋ ಒಂದು ಎಲ್ಲೋ ಹೋಗ್ತೀರಿ, ಎಲ್ಲೋ ನೂರು ರೂಪಾಯಿ ಇನ್ನೂರು ರೂಪಾಯಿ ಕಳ್ಕೊತೀರಿ, ಆ ಥರ ಎಲ್ಲ. ಇಲ್ಲಿ ಇಲ್ಲಿ ಬಂದರೆ ಕಳ್ಕೊಡೋದಿಲ್ಲ ಏನಿಲ್ಲ, ನೋಡ್ದಂಗೆ ಹೋಯ್ತದೆ.
ಹ್ಞೂ
ನಾಳೆ ನಾಳೆ ತೊಗೋಬೋದು, ಒಂದು ವಾರ ಬಿಟ್ಟು ತೊಗೋಬೋದು, ಒಂದು ದಿವಸ ಬಿಟ್ಟು ತೊಗೋಬೋದು, ಇಲ್ಲ ಆವತ್ತು ತೊಗೋಬೋದು.
ಹೌದು.
ಪದಾರ್ಥ ಯಾವಾಗಲೂ ಇಷ್ಟ ಆಗಿರ್ತದೆ.
ಓಕೆ.
ಕ್ವಾಂಟಿಟಿ ಎಷ್ಟು ಬೇಕಾದ್ರೂ ಸಿಗುತ್ತೆ ನಿಮಗೆ, ಕ್ವಾಂಟಿಟಿ ಎಷ್ಟು ಗಿಡ ಬೇಕಾದ್ರೂ ಸಿಗುತ್ತೆ.
ಹ್ಞೂ ಓಕೆ.
ಇದು ನಮ್ಮದು ಗಿಡ ಐತೆ ಸ್ಟಾಕ್ ನೋಡಿ.
ಹೌದೌದು. ಹ್ಞೂ ನೋಡ್ತಾ ಇದ್ದೀನಿ ಸರ್ ಅವಾಗಿಂದ. ಸರ್, ಆಮೇಲೆ ಗಿಡ ಡ್ಯಾಮೇಜ್ ಆದರೆ ಅವ್ರಿಗೆ ನೀವು ಕಳಿಸ್ತೀರಾ, ಸೊ ಹಾಕ್ತಾರೆ. ಸೊ ಅವ್ರಿಗೇನು ನೀವು ಕ್ಯೂ ಮಾತ್ರ ಹೆಂಗೆ ಹ್ಯಾಂಡಲ್ ಮಾಡಬೇಕು?
ಡ್ಯಾಮೇಜ್ ಅಂದರೆ ಸರ್, ನನ್ನ ನಮ್ಮ ಅಂಗಡಿ ಐತಲ್ಲ ಇದು, ಆ ಮೂಲೆಯಿಂದ ಈ ಮೂಲೆ ಗಂಟ ಒಂದು ಗಿಡ ತೆಗಿಬಿಡಿ ಡ್ಯಾಮೇಜ್, ನೀವು ಒಂದೇ ಒಂದು ತೆಗಿಬಿಡಿ ನೋಡುವ.
ಹ್ಞೂ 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 ಹ್ಞೂ
ಈಗ ನಿಮ್ಮ ಚಾನಲ್ಲೇ ನೋಡಿಬಿಡಿ, ಒಂದು ಆ ಥರ ಡ್ಯಾಮೇಜ್ ಕೊಡೋದ. ನಾನು ಏನಂದರೆ ಫುಲ್ಲು ಸಣ್ಣ ಟೈಮಲ್ಲಿ ಗಿಡ ಮಡಗಿರ್ತೀನಿ, ಫುಲ್ ರಫ್ಯೂಸ್ ಗಿಡ, ಒಂದು ಗಿಡ ಡ್ಯಾಮೇಜ್ ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ತೊಗೋಗಿ ಅಚ್ಕರಾಗಿ ನೋಡಿಕೊಂಡ್ರೆ ಒಂದು ಡ್ಯಾಮೇಜ್ ಆಗೋಲ್ಲ, ನೂರಕ್ಕೆ ಒಂದು ಗಿಡನೇ ಆಗೋದಿಲ್ಲ. ಏನೋ ನಿಮ್ಮ ಕೈಯಿಂದ ಒಂದೆರಡು ಹೋಗ್ಬೋದು ಅಷ್ಟೇ, ಅದು ಹೋಗೋದಿಲ್ಲ.
ಹ್ಞೂ
ನಾನು ಅದು ನಾನು ಹೇಳ್ತೀನಿ, ಆ ಥರ ಹೋಗೋದಿಲ್ಲ.
ಓಕೆ, thank you.
ಹ್ಞೂ.